ನೀನ್ ಯಾರ ಎಗ್ಲ ಹಾಕೋದಕ್ಕಲ್ಲ PWD ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನಿಲ್ಲ ಹಾಕಿದ್ದು.
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗ್ ಆಚೆ.
ಒಂದ್ ನಿಮಿಷ ಇರಪ್ಪ.
ನಡಿ ಆಚೆ ನೀನು. ನೀನ್ ಆನ್ಸರ್ ಕೊಡೋದಿಲ್ಲ ಅಂದ್ರೆ ನಡಿ ಆಚೆ.
ಒಂದ್ ನಿಮಿಷ, ಒಂದ್
ಮೇಲ್ ಬೇಕು ಸರ್, ಚೆನ್ನಾಗಿ ಮಾತಾಡ್ತಾರಲ್ಲ.
ಅದಕ್ಕೆ
ಇಲ್ಲ, ನೀವ್ ಹಂಗ್ ಮಾತಾಡ್ಬಾರ್ದು. ನೀವು ಜಾಸ್ತಿ ಮಾತಾಡೋದು ಬೇಡ ಅಂತ. చాలా ಜಾಸ್ತಿ ಮಾತಾಡೋದು ಏನ್ ಮಾಡ್ತಾರೆ ಅವರು? ಏನ್ ಹುಲಿಗ್ಲಾವು?
ಹಂಗಲ್ಲ ನಾ ಹೇಳ್ತಾ ಇರೋದು, ಮಾಡ್ತಾರೆ ಹೋಗ್ತಾರೆ ಇರುತ್ತೆ. ಅವ್ರು
ಯಾರು ಅವ್ರ ಹತ್ರ ಮಾತಾಡ್ತೀನಿ, ಯಾರ ಹತ್ರ ಮಾತಾಡ್ಬೇಕು?
ಉತ್ತರ ಕೊಡ್ಲಿಲ್ವಲ್ಲ.
ಫಸ್ಟ್ ಉತ್ತರ ಕೊಡ್ರಿ ನೀವು.
ರೋಡ್ ವರ್ಕ್
ಯಾಕೆ ಸುಮ್ಮನೆ ಇದ್ದಾರೆ? ಆಮೇಲೆ ಗೂಬೆ ಅನ್ಕೊಂಡಿದ್ದೀರಾ ನೀವು?
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇಟ್ಟಿದ್ದೀರಾ ಅಥವಾ ರೋಡ್ ವರ್ಕ್ ಸ್ಟಾರ್ಟ್
ಯಾರ ಹತ್ರ ಕೇಳ್ತೀವಿ ಅನ್ಕೊಂಡಿದ್ದೀರಾ ನೀವು?
ಗಿಡ ರೋಡ್ ಸ್ಟಾರ್ಟ್ ಆಗಿಲ್ಲ.
ಏನ್ ಅನ್ಕೊಂಡಿದ್ದೀರಾ ನೀವು?
ಅನಿಲ್ ಅವರೇ.
ಏಯ್, ನೀನ್ ಯಾರ ಎಗ್ಲ ಹಾಕೋದಕ್ಕಲ್ಲ PWD ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನಿಲ್ಲ ಹಾಕಿದ್ದು.
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗ್ ಆಚೆ.
ಒಂದ್ ನಿಮಿಷ ಇರಪ್ಪ.
ನಡಿ ಆಚೆ ನೀನು. ನೀನ್ ಆನ್ಸರ್ ಕೊಡೋದಿಲ್ಲ ಅಂದ್ರೆ ನಡಿ ಆಚೆ.
ಒಂದ್ ನಿಮಿಷ ಇರಪ್ಪ.
ಸುಮ್ಮನೆ ಯಾವ್ದು ಚಿಕ್ಕ ಗಿಡಗಳು ಹಾಕ್ಬಿಟ್ಟು.
ಆಮೇಲೆ ನಾವು ಗಿಡ ಹಾಕೋದಕ್ಕೆ ನಾವು ಯಾವತ್ತೂ ಅಬ್ಜೆಕ್ಷನ್ ಮಾಡಲ್ಲ ಸರ್. ನಾವು ತೋರಿಸ್ತೀವಿ ಸರ್, ಎಲ್ಲಿ ಹಾಕ್ಬೇಕು ಅಂತ ಎಡ್ಜಲ್ಲಿ ತೋರಿಸ್ತೀವಿ ಸರ್.
ರಾಮಮೂರ್ತಿ ಅವರೇ, ನಾಳೆ ಒಂದು ಲೆಟರ್ ಹಾಕಿ ಅವ್ರಿಗೆ.
ಸರ್.
ಏನೇನು ಗಿಡಗಳಿದೆಯೋ, ಎಷ್ಟು ಹೈಟ್ ಇದೆಯಪ್ಪ? 2 ಅಡಿನ 3 ಅಡಿನ?
ಇಲ್ಲ, ನಾ ಹಾಕಿ ಒಂದು 6 ತಿಂಗಳು ಆಗಿದೆ ಅದು.
ಇಲ್ಲ ಇಲ್ಲ ಸರ್.
ಚಿಕ್ಕ ಚಿಕ್ಕ ಗಿಡ ಸರ್, ಒಂದು ಅಷ್ಟೇ ಸರ್, ಒಂದು 3 ಅಡಿ 4 ಅಡಿ ಗಿಡ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಕೊಬೋದು ಅವ್ರೆ. ಅದೇ ದುಡ್ಡು ಕಟ್ಟಿ ಅಂತ ಹೇಳ್ತಾರೆ ಅವರು.
ರೀಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ ಅದನ್ನ. ನೀವೊಂದು ನಾಳೆ DF ಒಂದು ಲೆಟರ್ ಹಾಕಿ, ನಾನು ಒಂದು ಲೆಟರ್ ಹಾಕ್ತೀನಿ, MLA ಅವರು ಒಂದು ಹಾಕ್ತಾರೆ.
ನೋಡಪ್ಪ, ಇವತ್ತೇನ್ ರೈಸ್ ಆಗಿದೆ ಮತ್ತೆ
ನಿಮ್ಗೆ ಹೆಂಗಿದೆ ಗೊತ್ತಾ? ನಮ್ಮ MP ಹೆಂಗೆ ಅಂದ್ರೆ, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಲೆಟರ್ ಹಾಕ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇ. ನಂದು ಅಂದ್ಮೇಲೆ ವಿಧಾನಸೌಧ ನಂದು ಅಂತ ಕೋರ್ಟಲ್ಲಿ ಕೇಸ್ ಹಾಕೋಬಹುದು. ಆದ್ರೆ ಆಮೇಲೆ ತೀರ್ಮಾನ ಆಗೋದಕ್ಕೆ ಆಗುತ್ತೆ, ಒಂದ್ 2 ವರ್ಷ, 3 ವರ್ಷ, 5 ವರ್ಷ ಆಗುತ್ತೆ. ಆ ಕೆಲಸ ಮಾಡಬೇಡಿ ನೀವು. ಪಬ್ಲಿಕ್ಗೆ ತೊಂದರೆ ಕೊಡಕ್ ಬರ್ಬೇಡಿ ನೀವು.
ಇಲ್ಲ ಸರ್, ಆಲ್ರೆಡಿ
ಆ road first Ramamurthy sir, first start ಮಾಡಿ ರೋಡ್.
ಸರ್.
ಫಸ್ಟ್ ಸ್ಟಾರ್ಟ್ ಮಾಡಿ ರೋಡ್ನ. ಅಣ್ಣ, ಅಲ್ಲಿ ಜನ ಬಂದ್ಬಿಟ್ಟು ಮುಗಿತಾ ಇರ್ತಾರೆ, ಅಣ್ಣ, ಅವ್ರಿಗೇನ್ ಗೊತ್ತು?
ಅಲ್ಲ, ಒಂದ್ ನಿಮಿಷ. ರಾಮಮೂರ್ತಿ ಅವರು, ನಾಳೆ ಲೆಟರ್ ಕೊಡಿ ಅವ್ರಿಗೆ, ಇಲ್ಲಾಂದ್ರೆ ಇವತ್ತು
ಸರ್, ಅವ್ರಿಗೆ ಪರ್ಸನಲ್ ಇವ್ರ ಹತ್ರ ಮಾತಾಡಿದೀನಿ ಡಿ
ಮುಗಿಸಿ ಇವತ್ತು.
Hey, you have to solve the problem ಅಲ್ಲಪ್ಪ.
Yes, sir.
Then you cannot just keep prolonging it.
ಸಾಯಂಕಾಲ ಒಂದು ಲೆಟರ್ ಹಾಕಿ, ನಾಳೆ ನಾಡಿದ್ದು 2 ದಿನದಲ್ಲಿ ನೀವು ರೀಟ್ರಾನ್ಸ್ಪ್ಲಾಂಟ್ ಮಾಡಿ ಆ ಗಿಡಗಳನ್ನ, ಅವ್ರು ರೋಡ್ ಮಾಡಕ್ ಶುರು ಮಾಡ್ಕೊಂಡು. DCF ಒಂದು ಲೆಟರ್ ಹಾಕಪ್ಪ ನೀವು.
ನೀವು ಫಸ್ಟ್ ನೀವು ಅವ್ರ ತಪ್ಪಿದೆ ಅಥವಾ ಅವ್ರು ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ನೀವು ನೆಟ್ಟಿದ್ರೆ ನಿಮ್ ತಪ್ಪಿರ್ತದೆ.
ನೀವು ಮಾಡಿ.
ಇಲ್ಲ ಸರ್, ರೋಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಪ್ಲಾನಿಂಗ್.
ಏಯ್, ಫಸ್ಟ್ ರೋಡ್ ವರ್ಕ್ ಮಾಡಿದ್ವಿ. ನಮ್ಮೂರ್ ನಮ್ಮೂರ ನಮ್ ಸ್ವಂತ ಊರು ನನ್ಗೆ ಗೊತ್ತು, ಗೊತ್ತಾ? ನಮ್ ಸ್ವಂತ ಊರು ನನಗೆ ಗೊತ್ತು.
ರಾಮಮೂರ್ತಿ.
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ನೀವೇ ಗಿಡ.
ಶಾನ ಮಾತಾಡ್ತೆ. ಏ, ಮೇಲ್ ಬೇಕು ಸರ್, ಶಾನ ಮಾತಾಡ್ತಾರಲ್ಲ. ಇಲ್ಲ, ನೀವ್ ಹಂಗ್ ಮಾತಾಡ್ಬಾರ್ದು ನೀವು. ಜಾಸ್ತಿ ಮಾತಾಡೋದು ಬೇಡ ಅಂತ. చాలా ಜಾಸ್ತಿ ಮಾತಾಡೋದು ಏನ್ ಮಾಡ್ತಾರೆ ಅವರು? ಏನ್ ಹುಲಿಗ್ಲಾವು?
ಹಂಗಲ್ಲ ನಾ ಹೇಳ್ತಾ ಇರೋದು, ಮಾಡ್ತಾರೆ ಹೋಗ್ತಾರೆ ಇರುತ್ತೆ. ಅವ್ರು
ಯಾರು ಅವ್ರ ಹತ್ರ ಮಾತಾಡ್ತೀನಿ, ಯಾರ ಹತ್ರ ಮಾತಾಡ್ಬೇಕು?
ಉತ್ತರ ಕೊಡ್ಲಿಲ್ವಲ್ಲ.
ಸ್ಪಷ್ಟವಾಗಿ ಉತ್ತರ ಕೊಡ್ರಿ ನೀವು.
ರೋಡ್ ವರ್ಕ್
ಯಾಕೆ ಸುಮ್ಮನೆ ಇದ್ರೆ ಆಮೇಲೆ ಗೂಬೆ ಅನ್ಕೊಂಡಿದ್ದೀರಾ ನೀವು?
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ನೆಟ್ಟಿದ್ದೀರಾ ಅಥವಾ ರೋಡ್ ವರ್ಕ್ ಸ್ಟಾರ್ಟ್
ಯಾರ ಹತ್ರ ಕೇಳ್ತೀವಿ ಅನ್ಕೊಂಡಿದ್ದೀರಾ ನೀವು?
ಗಿಡ ರೋಡ್ ಸ್ಟಾರ್ಟ್ ಆಗಿಲ್ಲ.
ಏನ್ ಅನ್ಕೊಂಡಿದ್ದೀರಾ ನೀವು?
ಅನಿಲ್ ಅವರೇ.
ಏಯ್, ನೀನ್ ಯಾರ ಗಿಡ ಹಾಕೋದಕ್ಕಲ್ಲ PWD ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನಿಲ್ಲ ಹಾಕಿದ್ದು.
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗ್ ಆಚೆ.
ಒಂದ್ ನಿಮಿಷ ಇರಪ್ಪ.
ನಡಿ ಆಚೆ ನೀನು. ನೀನ್ ಆನ್ಸರ್ ಕೊಡೋದಿಲ್ಲ ನಡಿ ಆಚೆ.
ಒಂದ್ ನಿಮಿಷ. ಒಂದ್ ನಿಮಿಷ ಇರಪ್ಪ.
ಸುಮ್ಮನೆ ಇದೀವಿ ಅಂತ ನಿಮ್ಗೆ ಆಟ
ಮಾಡ್ತಾನೆ ಮಾತಾಡ್ತಾನೆ ಇದ್ದೀರಾ ಇದು.
ಏ, ರಾಮಮೂರ್ತಿ ಅವರೇ, ಪರ್ಮಿಷನ್ ಕೊಟ್ಟಿದ್ದೀರಿ ನೀವು?
ಅಣ್ಣ.
ಪರ್ಮಿಷನ್ ಕೊಟ್ಟಿಲ್ಲ, ಹೆಂಗ್ರಿ ನೀವು ಹಾಕಿದ್ದೀರಾ?
MLA ಅವರೇ.
ಏನೋ ಜಾಸ್ತಿ ಮಾತಾಡಿ ಏನೋ ಮಾಡ್ತಾರೆ, ಬರ್ರಿ, ಏನ್ ಮಾಡ್ತೀರಾ ಮಾಡೋಣ ನೋಡೋಣ.
ಅವ್ರೇನು ಮಾಡಲ್ಲ ಇರೋಣ.
ನೀವು ಕಂಪ್ಲೇಂಟ್ ಕೊಡಿ.
ರಾಮಮೂರ್ತಿ ಅವರೇ, ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
ಕಂಪ್ಲೇಂಟ್ ಕೊಡ್ರಿ ಸರ್. ಕಂಪ್ಲೇಂಟ್ ಕೊಡ್ರಿ.
Okay sir.
ನೋಡೋಣ.
2 ದಿನದಲ್ಲಿ ಅವರು 2 ದಿನದಲ್ಲಿ ಅಲ್ಲಿ ಖಾಲಿ ಮಾಡ್ಲಿಲ್ಲ ಅಂದ್ರೆ ನೀವು ಪಾಡಿಗೆ ನೀವು ಇದು ಮಾಡ್ಕೊಂಡು ಹೋಗಿ.
Okay.
Give an official letter. Disha meeting ಅಲ್ಲಿ ಆಯ್ತು, MLA ಅವರು, MP ಅವರು, MLC ಅವರೆಲ್ಲ ಇದ್ಕೊಂಡು ನೋಟಿಸ್ ಕೊಡಕ್ಕೆ ಹೇಳಿದ್ದಾರೆ, ಕೊಟ್ಟಿದ್ದೀವಿ ನೀವು.